ಸರ್, ಏನು ಸರ್ ಅರೇಂಜ್ಮೆಂಟ್ ನಡೀತಾ ಇದೆಯಾ?
ಎಸ್ ಮೇಡಮ್, ನಮಸ್ತೆ.
ನಮಸ್ಕಾರ ಸರ್.
ನಮಸ್ತೆ ನಮಸ್ತೆ ಮೇಡಮ್. ಎಲ್ಲ ಸ್ವಲ್ಪ ಐಟಮ್ಸ್ ಎಲ್ಲ ವಿಡಿಯೋ ಶೂಟ್ ಮಾಡ್ಸೋಣ ಅಂದ್ಬಿಟ್ಟು ರೆಡಿ ಮಾಡಿಸ್ತಾ ಇದೆ, ಹುಡುಗರ ರೆಡಿ ಮಾಡ್ತಾವ್ರೆ.
ಓಕೆ.
ಅದಕ್ಕೆ ಮ- ನಮಸ್ಕಾರ ಮೇಡಮ್, ನಮಸ್ತೆ. ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ.
ಹಾಂ ಹಾಂ
ಈ ನಮ್ಮ ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ.
ಓಕೆ.
ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On ಚಾನಲ್ ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತನ್ನು ಸ್ಟಾರ್ಟ್ ಮಾಡೋಣ.
ಹಾಂ
ಇಲ್ಲಿ ನಮ್ಮಲ್ಲಿ ಇನ್ನೂರೈವತ್ತು ರೂಪಾಯಿಂದ ವೆರೈಟಿ ಸ್ಟಾರ್ಟ್ ಆಗುತ್ತೆ ಇಲ್ಲಿ.
ಓಕೆ, ಇದು ಮೇಲ್ಗಡೆ ಸ್ಟೋರು ನೋಡಿ, ಕೆಳಗಡೆ ಅಲ್ಲಿದೆ.
ಟೂ ಫಿಫ್ಟಿಯಿಂದ ಸ್ಟಾರ್ಟ್ ಆದರೆ ಅರೌಂಡ್ ಒಂದು, ಹೌದು, ಮೇಲ್ಗಡೆ, ಹೌದು, ತೌಸಂಡ್ ರುಪೀಸ್ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ಇದು.
ಹಾಂ
ಅದನ್ನು ತೋರ್ಸಕ್ಕೆ ಬಂದಿದೆ. ಅದಕ್ಕೂ ಮುಂಚೆ ಇನ್ನೊಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ನಿಮಗೆ ಕನ್ಫ್ಯೂಷನ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ನಮ್ಮ ಮೆಟ್ಲು ಹತ್ತಬೇಕಾದ್ರೂ ಕೂಡ ಕನ್ಫ್ಯೂಷನ್ ಆಗುತ್ತೆ ನಿಮಗೆ. ಆ ಮೆಟ್ಲು ಸ್ಪಾಟಲ್ಲಿ ನಮ್ಮ ಶಾಪಲ್ಲ, ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು, ಅಂದರೆ Rajatha Complex ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕಿರ್ತೀವಿ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ.
ಹಾಂ okay
ಇನ್ನೇನೋ ಕನ್ಫ್ಯೂಷನ್ ಆಯ್ತು ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಒಳ್ಳೆ ಸೆಲೆಕ್ಷನ್ಸ್ ಕೊಟ್ಟು ಒಳ್ಳೆ ಪ್ರೈಸಲ್ಲಿ ಒಳ್ಳೆ ಸಾರಿಗಳನ್ನ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಬೋಣ.
okay sir.
ಇವತ್ತಿನ ವಿಡಿಯೋನ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಸ್ಟಾರ್ಟ್ ಮಾಡಿ ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ, ಬನ್ನಿ ನೋಡೋಣ. ನಮಸ್ತೆ ಮೇಡಮ್, ನಮಸ್ತೆ. ಈಗ ನೋಡಿ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಲಿಕ್ಕೆ ಬಂದಿದ್ದೀನಿ ಒಂದು ಇನ್ನೂರೈವತ್ತು ರೂಪಾಯಿಂದ ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ. ಜೊತೆಗೆ ನಮ್ಮಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿ ಎಲ್ಲ ವಿಧದ ಸಾರಿ ಸಿಗುತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಟೂ ಫಿಫ್ಟಿ ರುಪೀಸ್ ಸಾರೀಸ್ನ ತೋರಿಸ್ತಾ ಇದ್ದೀನಿ. ಪ್ರತಿ ಟೈಮ್ ತೋರಿಸ್ತಾ ಇರ್ತೀನಿ ಟೂ ಫಿಫ್ಟಿ ಸಾರೀಸು, ಬಟ್ ಪ್ರತಿ ಟೈಮ್ ಕೂಡ ಡಿಫ್ರೆಂಟ್ ವೆರೈಟಿನೇ ಕೊಡ್ತೀನಿ. ಈ ಸಲನೂ ಕೂಡ ಡಿಫ್ರೆಂಟಾಗಿ ವೆರೈಟೀಸ್ನ ನಾನು ನಿಮಗೆ ಕೊಡ್ತಾ ಇದ್ದೀನಿ ನೋಡಿ. ಟೂ ಫಿಫ್ಟಿ ರುಪೀಸ್ ಸಾರೀಸು ಇದು ನಿಮಗೆ ಕಲ್ಲರು ಕ್ವಾಲಿಟಿನೂ ಗ್ಯಾರಂಟಿ, ಜೊತೆಗೆ ನಿಮಗೆ ಕಲ್ಲರ್ ಹೋದ್ರೂ ವಾಪಸ್ ತೊಗೊಳ್ತೀನಿ ಮೇಡಮ್. ಇದು ಏನೇ ಸಮಸ್ಯೆ ರಿಟರ್ನ್ ತೊಗೊಳ್ತೀನಿ ನೋಡಿ. ಇದೆಲ್ಲ ಬಂದು ನಿಮಗೆ ಇನ್ನೂರೈವತ್ತು ರೂಪಾಯಿನಲ್ಲಿ ಬ್ಯೂಟಿಫುಲ್ ಡಿಸೈನರ್ ವೇರ್ ಸಾರಿ ನೋಡಿ. ನೋಡಿ ಇದೆಲ್ಲ ಬಂದು ನಿಮಗೆ ಟೂ ಫಿಫ್ಟಿ ರೇಂಜಲ್ಲಿ ಸಾರೀಸ್ ಬರುತ್ತೆ.
Super sir. So friends, ಯಾರಿಗಾದ್ರೂ ಕಲೆಕ್ಷನ್ಸ್ ಇಷ್ಟ ಆಯ್ತಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬರೀ ಇನ್ನೂರೈವತ್ತು ರೂಪಾಯಿಗೆ ಟಾಪ್ ನಾಚ್ ಕಲೆಕ್ಷನ್. ಹೇಳಿ.
ಮೇಡಮ್ ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೊಂದು ಕಾಟನ್ ಟೈಪಲ್ಲಿ ಡಿಸೈನರ್ ವೇರ್ ಸಾರಿ ಕೊಡ್ತಾ ಇದ್ದೀನಿ.
ಹಾಂ
ಇದು ಬಂದು ಕಾಟನ್ ಲೆನಿನ್ ಟೈಪ್ ಬರುತ್ತೆ.
ಓಕೆ. ಹ್ಞೂ ಹ್ಞೂ
ಕ್ವಾಲಿಟಿ ಸಖತ್ತಾಗಿದೆ. ಪ್ರಿಂಟ್ ಬಂದು ಡಿಜಿಟಲ್ ಪ್ರಿಂಟ್ ಮೇಡಮ್ ಇದು. ಇದ್ರ ಬೆಲೆ ಬಂದು ನಿಮಗೆ ಮುನ್ನೂರ ಎಪ್ಪತ್ತು ರೂಪಾಯಿ ಮೇಡಮ್, ತ್ರೀ ಸೆವೆಂಟಿ ರುಪೀಸು.
ಮುನ್ನೂರ ಎಪ್ಪತ್ತು. ಸೂಪರ್.
ಆ ಕ್ವಾಲಿಟಿ ಫೀಲ್ ಮಾಡಿ ಮೇಡಮ್. ಹಾಗೆ ಆ ಕ್ವಾಲಿಟಿ ಆಗ್ಬೋದು, ಡಿಸೈನ್ ಆಗ್ಬೋದು, ಜಸ್ಟ್ ಆಗಿ ಎಸ್ ಮೇಡಮ್, ಕೊಡೋ ಕ್ವಾಲಿಟಿನ ಕಸ್ಟಮರ್ ತೊಗೊಂಡೋಗಿ ಯೂಸ್ ಮಾಡಿದ್ರೆ ಮತ್ತೆ ಇನ್ನೊಂದು ಸಲ ಹುಡುಕೊಂಬರ್ಬೇಕು, ಅಷ್ಟು ಚೆನ್ನಾಗಿರೋ ವೆರೈಟಿ.
ಆಲ್ಮೋಸ್ಟ್ ನಿಮ್ಮ ಹತ್ರ ಎಲ್ಲ ಸೂಪರ್ ಆಗೇ ಇರುತ್ತೆ. ರಿಪೀಟೆಡ್ ಕಸ್ಟಮರ್ಸ್ ಇದ್ದಾರಲ್ಲ ಸರ್?
ಎಸ್ ಮೇಡಮ್, ರೆಗ್ಯುಲರ್ ಆಗಿದ್ದಾರೆ ಮೇಡಮ್ ಕಸ್ಟಮರ್ಸು.
ಹಾಂ
ಮೇಡಮ್ ನಾವು ಇನ್ನೊಂದು ಏನಂತಂದರೆ ಇಲ್ಲಿ ಏನೇ ಮಾತಾಡಿರ್ತೀವಿ ಅದನ್ನೇ ಕೊಡ್ತೀವಿ ಮೇಡಮ್.
ಹ್ಞೂ
ನಾವು ಮಾತಾಡೋದೊಂದು, ಇಲ್ಲಿ ಬಂದಮೇಲೆ ಕೊಡೋದೊಂದು, ಆ ಥರ ಕೆಲಸ ಯಾವುದೇ ಕಾರಣಕ್ಕೂ ಮಾಡಲ್ಲ. ಇಲ್ಲಿ ಏನು ತೋರಿಸಿರ್ತೀನಿ ಅದನ್ನೇ ಇಲ್ಲಿ ಬಂದಾಗಲೂ ತೋರಿಸ್ತೀನಿ. ಜೊತೆಗೆ ಇನ್ನೊಂದಂದರೆ ಬೆಲೆ ಇಲ್ಲಿ ಏನು ಮೆನ್ಷನ್ ಮಾಡ್ತೀನಿ, ನೀವು ಬಂದಾಗಲೂ ಕೂಡ ಅದೇ ಬೆಲೆನಲ್ಲೇ ನಾನು ಸಾರಿ ಕೊಡ್ತೀನಿ. ಇದು ಮುನ್ನೂರ ಎಪ್ಪತ್ತು ರೂಪಾಯಿ ಸಾರಿ ಆಗಿರುತ್ತೆ. ಭಾಳ ಭಾಳ ಚೆನ್ನಾಗಿದೆ. ಕ್ಲಾತು ಕೂಡ ತುಂಬ ಸಾಫ್ಟ್ ಆಗಿದೆ. ಬನ್ನಿ ಖರೀದಿ ಮಾಡಿ. ನೆಕ್ಸ್ಟ್ ನಾನು ಒಂದು ನಾನ್ನೂರ ಹತ್ತು ರೂಪಾಯಿ ರೇಂಜಲ್ಲಿ ಲೆನಿನ್ ಸಾರಿ ಕೊಡ್ತಾ ಇದ್ದೀನಿ. ಇದು ನೋಡಿ, Linen saree, beautiful saree with blouse, ಸಖತ್ತಾಗಿದೆ.
ವಾವ್, Linen saree,
ಕ್ಲಾತ್ ಅಂತೂ ತುಂಬ Shobha Lenin,
Shobha linen. <laughs> Yes, ನೋಡ್ತಾ ಇದ್ರಲ್ಲ, ಈ ಸ್ಯಾರೀಸ್ಗಳೇನಾದ್ರೂ ನಿಮಗೆ ಬೇಕಾ?
ನೋಡಿ ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್ ವೆರೈಟೀಸ್. ನೋಡಿ
ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೂಪರ್ ಆಗಿದೆ, ಸಖತ್ ಸಾಫ್ಟ್ ಆಗಿದೆ ಸೀರೆ.
ನೋಡಿ ನೀವು ಕೇಳಲಿಲ್ಲ, ನಾನು ನಾನು ಹೇಳಲಿಲ್ಲ, ಆಫರ್ಸ್ನೇ ಮರ್ತೋಗ್ಬಿಟ್ಟಿದ್ದೀನಿ ನೋಡಿ.
ಪ್ರೈಸ್
ನಾವು ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ನಿಮಗೆ ನಾನ್ನೂರೈವತ್ತು ರೂಪಾಯಿ ಮೇಲ್ಪಟ್ಟು ಸಾರೀಸು. ನಮ್ಮಲ್ಲಿ ನೀವು ಹತ್ತು ಪೀಸ್ ಮೇಲೆ ಮಿಸ್ ಮ್ಯಾಚ್ ಮಾಡಿ ತೊಗೊಂಡ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಾ ಇದ್ದೀವಿ.
ಹ್ಞೂ
ಜೊತೆಗೆ ನೀವು ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟು, ಜೊತೆಯಲ್ಲಿ ಒಂದು ಸಾರಿ ಗಿಫ್ಟ್ ಕೂಡ ಕೊಡ್ತಾ ಇದೀವಿ. ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಸಾರೀಸು, ಲೆನಿನ್ ಸಾರೀಸ್ ಸಖತ್ತಾಗಿದೆ.
ಓಕೆ.
ಡಮಾಕ ಪ್ರೈಸು, ಬನ್ನಿ ಖರೀದಿ ಮಾಡಿ. ಕ್ಲಾತ್ ಅಂತೂ ಸಖತ್ತಾಗಿದೆ
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್.
ನೋಡಿ. ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಕಾಪರ್ ಬ್ರೊಕೆಟ್ ಸಾರಿ.
ಹ್ಞೂ ಹ್ಞೂ
ಈ ಸಲ ಇನ್ನೂ ಡಿಫ್ರೆಂಟಾಗಿ ಕೊಡ್ತಾ ಇದ್ದೀನಿ. ವೆರೈಟಿ ಸಖತ್ತಾಗಿದೆ.
ವಾವ್.
ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ. ಬೆಲೆ ಬಂದು ಫೈವ್ ಹಂಡ್ರೆಡ್ ರುಪೀಸ್ ಮೇಡಮ್, ಐನೂರು ರೂಪಾಯಿ ಆಗಿರುತ್ತೆ.
ಹ್ಞೂ ಹ್ಞೂ
ವೆರೈಟಿನಾಗಿ ಅಬ್ಸರ್ವ್ ಮಾಡ್ತಾ ಹೋಗಿ ನೀವು, ನಾವು ತೋರಿಸ್ತಾ ಹೋಗ್ತೀವಿ
ಐನೂರು ರೂಪಾಯಿಗೆ ನೋಡ್ತಾ ಇದ್ರ ಕಾಪರ್ ಬ್ರೊಕೆಟ್ ಸಿಲ್ಕ್ ಸ್ಯಾರೀಸ್ಗಳು. ಇದು ತುಂಬ ಸೂಪರ್ ಆಗಿರುವಂಥ ಕಲೆಕ್ಷನ್ಸು. ಸೊ ಇದು ಬೇಕಂದ್ರೆ ಇದನ್ನು ಕೂಡ ಪರ್ಟಿಕ್ಯುಲರ್ ಆಗಿ ಕೇಳಿ ಪರ್ಚೇಸ್ ಮಾಡ್ಕೋಬಹುದು. ಇಲ್ಲಿ ಇರುವಂಥ ಎಲ್ಲ ಕಲೆಕ್ಷನ್ಸ್ಗೂ ತುಂಬ ವೆರೈಟೀಸ್ ಅಂಡ್ ತುಂಬ ಕಲೆಕ್ಷನ್ಸ್ ಇರುತ್ತೆ. ಬರೀ ವಿಡಿಯೋಗೋಸ್ಕರ ಸ್ವಲ್ಪ ಸ್ಯಾಂಪಲ್ಸ್ನ ಮಾತ್ರ ಇಲ್ಲಿ ನಿಮಗೆ.
ನೋಡಿ. ಈಗ ನೆಕ್ಸ್ಟ್ ನಾನು ನಿಮಗೊಂದು ಬ್ಯೂಟಿಫುಲ್ ಅಂತ ಡಿಫ್ರೆಂಟ್ ಆಗಿರೋಂಥ ವೆರೈಟಿನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ.
ಹ್ಞೂ ಹ್ಞೂ
ಸೀರೆ ಅಂತೂ ಸಖತ್ತಾಗಿದೆ ವಿತ್ ಟಿಶ್ಯೂ ಸಾರಿ. ಈ ಸಲ ಕೊಡ್ತಾರೋ ಧಮಾಕ ಪ್ರೈಸ್ಗೆ ಫುಲ್ ಖುಷಿ ಆಗ್ಬಿಡ್ತೀವಿ ನೀವು. ಬರೀ ಏಳ್ನೂರ ಐವತ್ತು ರೂಪಾಯಿ ಮೇಡಮ್, ಏಳ್ನೂರ ಐವತ್ತು ರೂಪಾಯಿ ಹೆಂಗಿದೆ ನೋಡಿ ಮೇಡಮ್ ಐಟಮ್ ಇದು.
ಏಳ್ನೂರ ಐವತ್ತು.
ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಒಂದೊಂದು ಕಲರ್ ಕೂಡ ಯಾವ ರೀತಿ ಇದೆ ಅಂತಂದರೆ ನೋಡಿದವರು ಖುಷಿ ಆಗ್ಬೇಕು, ಅಷ್ಟು ಚೆನ್ನಾಗಿದೆ ವೆರೈಟಿ. ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಸಾರೀಸು ನಾನು ನಿಮಗೆ ಸೆವೆನ್ ಫಿಫ್ಟಿ ರೇಂಜಲ್ಲಿ ಕೊಡ್ತಾ ಇದ್ದೀನಿ ನೋಡಿ. ವಿತ್ ಕುಚ್ಚು ಕೂಡ ಬಂದ್ಬಿಡುತ್ತೆ ಮ್ಯಾಮ್ ನೋಡಿ, ಭಾಳ ಭಾಳ ಚೆನ್ನಾಗಿದೆ ನೋಡಿ. ನಮ್ಮ ಮೇಡಮ್ ಅವರೇ ಸೈಲೆಂಟ್ ಆಗ್ಬಿಟ್ರು ನೋಡಿ, ಅಷ್ಟು ಡಿಫ್ರೆಂಟ್ ಆಗಿದೆ ವೆರೈಟಿ.
<laughs> ಎಸ್, ಆಬ್ವಿಯಸ್ಲಿ ನೋಡ್ತಾ ಇದ್ರಲ್ಲ, ತುಂಬಾನೇ ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು, ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಸೂಪರ್ ಆಗಿದೆ. ನಿಮ್ಗೆ ಏನಾದರೂ ಈ ಕಲೆಕ್ಷನ್ಸ್ ಇಷ್ಟ ಆಯಿತು ಅಂದರೆ ಅಫೋರ್ಡಬಲ್ ಪ್ರೈಸಲ್ಲಿ ಬಂದು ಇದನ್ನು ಕೂಡ ಪರ್ಚೇಸ್.
ನೆಕ್ಸ್ಟು ಒಂದು ಬ್ರೊಕೇಡ್ ಸಾರಿ ಕೊಡ್ತಾ ಇದ್ದೀನಿ.
ಹಾಂ,
ಸೂಪರ್ ಸಾರಿ ಮೇಡಮ್ ಇದು ಸಾರಿ. ಆ ಕ್ಲಾತು, ಆ ಡಿಸೈನು, ಕಲರ್ಸ್ಗಳು ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್. ಈ ಸಾರಿ ನೋಡ್ತಾ ಇದ್ರೇ ನಿಮಗೆ ಉಡಬೇಕು ಅನ್ಸ್ಬೇಕು, ಆ ಥರ ಫೀಲ್ ಆಗೋಂಥ ವೆರೈಟಿ ಇದು. ಫ್ರೆಶ್ ಸ್ಟಾಕ್ ನೋಡಿ, ಇನ್ನು ಜಸ್ಟ್ ನಿಮ್ಮ ಮುಂದೆನೇ ಓಪನ್ ಮಾಡ್ತಾ ಇದ್ದೀನಿ. ಭಾಳ ಭಾಳ ವೆರೈಟಿ ಆಗಿದೆ ಸಾರಿ. ಈ ಕಲರು, ಕಾಂಬಿನೇಷನ್ಸು, ಡಿಸೈನ್ಸು, ಈ ಕ್ಲಾತ್ ಫೀಲ್ ಮಾಡಿ ಮೇಡಮ್, ಎಷ್ಟು ಸಾಫ್ಟ್ ಆಗಿದೆ ಅಂತ. ತುಂಬ ಚೆನ್ನಾಗಿದೆ ಸಾರಿ. ಕಲರ್ಸ್ಗಳು completely madam, light, dark, pastel colours ಎಲ್ಲ ಥರ ವೆರೈಟೀಸ್ಗಳು ಇದ್ರಲ್ಲಿ ಬಂದುಬಿಡ್ತವೆ. ಡಿಸೈನ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಒಂದೊಂದು ಡಿಸೈನ್ ಕೂಡ ಭಾಳ ಭಾಳ ಚೆನ್ನಾಗಿದೆ. ಇದ್ರ ಬೆಲೆ ಬಂದು ನಿಮಗೆ ಎಂಟುನೂರು ರೂಪಾಯಿ ಆಗಿರುತ್ತೆ ಮೇಡಮ್, ಏಯ್ಟ್ ಹಂಡ್ರೆಡ್ ರುಪೀಸ್. ನೋಡಿ ಮೇಡಮ್ ಹೆಂಗಿದೆ ಸಾರಿ, ಸೂಪರ್ ಐಟಮು.
ಸೂಪರ್.
ಬನ್ನಿ ಖರೀದಿ ಮಾಡಿ. ಇದಕ್ಕೂ ದಾಟಿ ಇನ್ನೂ ವೆರೈಟೀಸ್ ಸಾಕಷ್ಟಿದೆ. ನಾನು ಜಸ್ಟ್ ಶಾಂಪಲ್ ಪೀಸಸ್ನ ಮಾತ್ರ ನಿಮಗೆ ತೋರಿಸ್ತಾ ಇರ್ತೀನಿ. ಪ್ರತಿಯೊಂದರಲ್ಲೂ ನಿಮಗೆ ಕಲರ್ಸ್ಗಳು ಡಿಸೈನ್ಸ್ಗಳು ಸಿಕ್ಕತ್ತೆ. ಯಾವುದು ಅಸಾರ್ಟೆಡ್ ಪೀಸಸ್ ಇರಲ್ಲ, ಎಲ್ಲ ಫ್ರೆಶ್ ಸ್ಟಾಕ್ ಇರುತ್ತೆ.
ಹ್ಞೂ ಹ್ಞೂ ಓಕೆ, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಬ್ಯೂಟಿಫುಲ್ ಆಗಿರುವಂಥ ಈ ಸೀರೆಯ ಬೆಲೆ ಎಷ್ಟು ಅಂತ ಹೇಳಿದ್ರಿ ಸರ್?
ಮೇಡಮ್ ಎಂಟುನೂರು ರೂಪಾಯಿ ಮೇಡಮ್.
ಏಯ್ಟ್ ಹಂಡ್ರೆಡ್ ರುಪೀಸ್ಗೆ ಸೂಪರ್ ವರ್ತಿ ಸ್ಯಾರೀಸ್ ಆಗಿರುತ್ತೆ. ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್.
ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಒಂದು ಒಂಬೈನೂರು ರೂಪಾಯಿ ರೇಂಜಲ್ಲಿ ಬ್ಯೂಟಿಫುಲ್ ಆದ ಸಾಫ್ಟ್ ಸಿಲ್ಕ್ ಸಾರಿ, ಸಖತ್ತಾಗಿದೆ ಮೇಡಮ್. ಸ್ಟಾಕ್ ಮಾತ್ರ ಇದು ವೆರೈಟಿ ಅಂತೂ ಬ್ಯೂಟಿಫುಲ್ ಆಗಿದೆ ನೋಡಿ.
ಹ್ಞೂ ಹ್ಞೂ
ಇದು ಬಂದು ನಿಮಗೆ ಒಂಬೈನೂರು ರೂಪಾಯಿ madam price, nine hundred rupees.
okay
ಆ ಕಲರ್ಸ್ಗಳು ನೋಡಿ ಮೇಡಮ್ ಹೆಂಗಿದೆ ಅಂತ, ಒಂದಕ್ಕಿಂತ ಒಂದು ಸೂಪರಾಗಿದೆ ಮೇಡಮ್. ಕಲರ್ಸ್ಗಳು ಡಿಸೈನ್ಸ್ಗಳು ಎಲ್ಲ ಬೊಂಬಾಟಾಗಿದೆ ನೋಡಿ ಮೇಡಮ್. ಇದೆಲ್ಲ ಬಂದು ನಿಮಗೆ ಒಂಬೈನೂರು ರೂಪಾಯಿ ಆಗಿರುತ್ತೆ.
ಹ್ಞೂ ಹ್ಞೂ
ಬನ್ನಿ ಖರೀದಿ ಮಾಡಿ, ಎಕ್ಸಲೆಂಟ್ ಐಟಮ್ ನೋಡಿ, ಒಂದಕ್ಕಿಂತ ಸೂಪರ್.
ಓಕೆ, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಬರೀ ನೈನ್ ಹಂಡ್ರೆಡ್ ರುಪೀಸ್ಗೆ ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು ಅಂತ. ಯಾರಿಗಾದ್ರೂ ಇದು ಬೇಕಾ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡಿ.
ಈ ಸಲ ಒಂದು designer wear saree with body complete checks, ಅದರಲ್ಲಿ ಬುಟ್ಟ ಬರುತ್ತೆ, ಜೊತೆಗೆ ಬಾರ್ಡ್ರ್ ಬಂದು ಬೆಂಟೆಕ್ಸ್ ಬಾರ್ಡ್ರ್ ಮೇಡಮ್.
ಹಾಂ, okay,
variety ತುಂಬ ಚೆನ್ನಾಗಿದೆ. ಬೆಲೆ ಬಂದು ನಿಮಗೆ ಸಾವಿರ ರೂಪಾಯಿ ಮೇಡಮ್ ಇದು, Thousand rupees.
thousand rupees.
ಈ ಡಿಸೈನ್ಗಳು ಹಾಗೆ ಅಬ್ಸರ್ವ್ ಮಾಡಿ ಮೇಡಮ್, ಒಂದೊಂದು ಪ್ಯಾಟ್ರನ್ನು ಕೂಡ ಯಾವ ರೀತಿ ಇದೆ ಅಂತಂದರೆ ಈ ಕಲರ್ಗಳಂತೂ ಸೂಪರ್ ಆಗಿದೆ, ಡಿಸೈನ್ ಅಂತೂ ಸಖತ್ತಾಗಿದೆ ಮೇಡಮ್. ಬೆಲೆನೂ ಕೂಡ ತುಂಬ ರೀಸನಬಲು, ತೌಸಂಡ್ ರುಪೀಸ್ ಮೇಡಮ್ ಇದು, ಸಾವಿರ ರೂಪಾಯಿ.
ಓಕೆ, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಬರೀ ಸಾವಿರ ರೂಪಾಯಿಗೆ ಎಷ್ಟು ಸೂಪರ್ ಆಗಿರುವಂಥ ಸೀರೆಗಳು ಅಂತ. ನಿಮಗೇನಾದರೂ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು. ಸೂಪರ್ ವರ್ತಿ ಬೆಸ್ಟ್ ಕಲೆಕ್ಷನ್ಸ್ ಇದಾಗಿರುತ್ತೆ.
ಸಖತ್ತಾಗಿದೆ ಮೇಡಮ್ ಸಾರಿ ಮಾತ್ರ ಹೆಂಗಿದೆ ಅಂತಂದರೆ ಸಾಫ್ಟಾಗಿದೆ, ಒಳ್ಳೆ ಬೆಣ್ಣೆ ಬೆಣ್ಣೆ ಥರ ಇದೆ ಸಾರಿ, ಅಷ್ಟು ಚೆನ್ನಾಗಿದೆ.
ಹ್ಞೂ
ಬನ್ನಿ ಖರೀದಿ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಸ್ಟಾರ್ಟ್ ಮಾಡಿ ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ. ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ, ಸಾರಿನೂ ಕೂಡ ಖರೀದಿ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
thank you so much sir.